ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ದ್ವಿತೀಯ ಭಾಷೆ ಕನ್ನಡದ ಏನಾದರೂ ಮಾಡಿ ದೂರಬೇಡಿ ಎನ್ನುವಂಥ ಪಾಠದ ಪ್ರಶ್ನೋತ್ತರಗಳು, ಕೃತಿಕಾರರ ಪರಿಚಯ, ಭಾಷಾಭ್ಯಾಸ ಎಲ್ಲವನ್ನೂ ನೋಡೋಣ. ಕೃತಿಕಾರರ ಪರಿಚಯ ಮೊದಲಿಗೆ ನೋಡಿ, ಈ ಒಂದು ಅಂಕಣ ಬರಹದಿಂದ ಆದಂತಹ ಆಯ್ದಂತಹ ಪಾಠವನ್ನು ಶ್ರೀಮತಿ ನೇಮಿಚಂದ್ರ ಅವರು ಬರೆದಿದ್ದಾರೆ. ಕಾಲ ಮತ್ತು ಸ್ಥಳ. ಮೊದಲಿಗೆ ಕಾಲ ಮತ್ತು ಸ್ಥಳ ಬಗ್ಗೆ ನೀವು ತಿಳ್ಕೋಬೇಕು. ಪರೀಕ್ಷೆಯಲ್ಲಿ ಯಾವ ರೀತಿ ಕೇಳ್ತಾರೆ ಅದೇ ರೀತಿ ಈ ನೋಟ್ಸನ್ನು ಸಿದ್ಧಪಡಿಸಲಾಗಿದೆ. ಶ್ರೀಮತಿ ನೇಮಿಚಂದ್ರ ಅವರು ಚಿತ್ರದುರ್ಗದಲ್ಲಿ ಜುಲೈ ಹದಿನಾರು ಹತ್ತೊಂಬತ್ತು ನೂರ ಐವತ್ತೊಂಬತ್ತರಂದು ಜನಿಸಿದರು. ಜುಲೈ ಹದಿನಾರು ಹತ್ತೊಂಬತ್ತು ನೂರ ಐವತ್ತೊಂಬತ್ತರಿಂದ ಚಿತ್ರದುರ್ಗದಲ್ಲಿ ಜನಿಸಿದರು. ಇನ್ನು ಕೃತಿಗಳು ಯಾವ್ಯಾವ ಬರೆದಿದ್ದಾರೆ? ಯಾದ್ ವಶೇಂ, ಇದು ಒಂದು ಕಾದಂಬರಿ. ಯಾದ್ ವಶೇಂ ಕಾದಂಬರಿ, ನಮ್ಮ ಕನಸುಗಳಲ್ಲಿ ನೀವಿದ್ದೀರಿ, ಮತ್ತೆ ಬರೆದ ಕಥೆಗಳು, ನೇಮಿಚಂದ್ರರ ಕಥೆಗಳು ಮುಂತಾದ ಕಥಾ ಸಂಕಲನಗಳು. ಇವೆಲ್ಲ ಅವರು ಬರೆದಂತಹ ಕಥೆಗಳ ಕಥಾ ಸಂಕಲನಗಳು. ಒಂದು ಕನಸಿನ ಪಯಣ, ಪೆರುವಿನ ಪವಿತ್ರ ಕಣಿವೆಯಲ್ಲಿ, ಇವು ಪ್ರವಾಸ ಕಥನಗಳು. ನೋಡಿ, ಒಂದು ಕನಸಿನ ಪಯಣ ಮತ್ತು ಪೆರುವಿನ ಪವಿತ್ರ ಕಣಿವೆಯಲ್ಲಿ ಇವು ಪ್ರವಾಸ ಕಥನಗಳು. ಬದುಕು ಬದಲಿಸಬಹುದು, ಇದು ಅಂಕಣ ಬರಹ. ಅಂಕಣ ಬರಹದ ಒಂದು ಆ ಪುಸ್ತಕದ ಹೆಸರು ಬದುಕು ಬದಲಿಸಬಹುದು ಅಂತ. ಇದಲ್ಲದೆ ಇನ್ನೂ ಅನೇಕ ಕೃತಿಗಳನ್ನು ಬರೆದಿದ್ದಾರೆ. ಅದಕ್ಕೆ ಮೊದಲಾದವುಗಳು ಅಂತ ಕೊಟ್ಟಿದ್ದಾರೆ, ಮೊದಲಾದವುಗಳು ಅಂತ ಕೊಟ್ಟಿದ್ದಾರೆ. ಇನ್ನು ಶ್ರೀತರಿಗೆ ಪ್ರಶಸ್ತಿಗಳು ಏನು ಬಂದಿದ್ದಾವೆ ಅಂತ ನಾವು ನೋಡೋದಾದರೆ, ಪೆರುವಿನ ಪವಿತ್ರ ಕಣಿವೆಯಲ್ಲಿ ಈ ಒಂದು ಕೃತಿಗೆ ಕರ್ನಾಟಕ ಸಾಹಿತ್ಯ ಪ್ರಶಸ್ತಿ, ನೃಪತುಂಗ ಪ್ರಶಸ್ತಿ, ಅತ್ತಿಮಬ್ಬೆ ಪ್ರಶಸ್ತಿಗಳು ಸಂದಿವೆ. ಇನ್ನು ಪ್ರಸ್ತುತ ಪಾಠವನ್ನು ಶ್ರೀಮತಿ ನೇಮಿಚಂದ್ರ ಅವರ ಬದುಕು ಬದಲಿಸಬಹುದು ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಇದೊಂದು ಅಂಕಣ ಬರಹಗಳ ಸಂಗ್ರಹ. ಈಗ ನೋಡಿ, ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಭಾರತಿ ಪ್ರಭು ಅವರು ಸದಾ ಮನೆಯಿಂದಲೇ ಕೈಚೀಲ ಹಿಡಿದು ಹೊರಡುತ್ತಾರೆ ಏಕೆ? ಅಂಗಡಿಯವರು ಕೊಡುವ ಪ್ಲಾಸ್ಟಿಕ್ ಚೀಲಗಳನ್ನು ತರಬಾರದು ಎಂಬ ಉದ್ದೇಶದಿಂದ ಭಾರತಿ ಪ್ರಭು ಅವರು ಸದಾ ಮನೆಯಿಂದಲೇ ಕೈಚೀಲ ಹಿಡಿದು ಹೊರಡುತ್ತಾರೆ. ಅಂದರೆ ಇಲ್ಲಿ ಅವರು ಕೈಚೀಲ ಹಿಡಿದು ಹೊರಡ್ತಾರೆ ಅಂದರೆ ಬಟ್ಟೆ ಚೀಲ, ಒಂದು ಅರಿವೆಯಿಂದ ಬಟ್ಟೆಯಿಂದ ಮಾಡಿದಂಥ ಚೀಲವನ್ನು ಹಿಡಿದು ಅವರು ಹೊರಡ್ತಾರೆ. ಯಾಕಂದರೆ ನಾವು ಯಾವುದೇ ಚೀಲ ಒಯ್ಲಿಲ್ಲ ಅಂದರೆ ಅಂಗಡಿಯವರು ಪ್ಲಾಸ್ಟಿಕ್ನಲ್ಲಿ ಕಟ್ಕೊಡ್ತಾರೆ, ಪ್ಲಾಸ್ಟಿಕ್ ಚೀಲ ಕೊಡ್ತಾರೆ ಅವರು. ಅದಕ್ಕೆ ಪ್ಲಾಸ್ಟಿಕ್ ಬಳಸಬಾರ್ದು, ಪರಿಸರ ಮಾಲಿನ್ಯವನ್ನು ಮಾಡಬಾರ್ದು ಅನ್ನೋ ಕಾರಣದಿಂದ ಭಾರತಿ ಪ್ರಭು ಅವರು ತಾವು ಮನೆಯಿಂದಲೇ ಹೊರಗೆ ಹೋಗುವಾಗ ಕೈಚೀಲ, ಒಂದು ಬಟ್ಟೆಯ ಕೈಚೀಲವನ್ನು ತೆಗೆದುಕೊಂಡು ಹೊರಡುತ್ತಾರೆ. ಅಂತರ್ಜಲ ಹೇಗೆ ಕಶು ಕಲುಷಿತವಾಗುತ್ತಿದೆ? ಕೃಷಿಯಲ್ಲಿ ಬಳಸುವ ರಾಸಾಯನಿಕ ಕೀಟನಾಶಕಗಳು, ರಾಸಾಯನಿಕ ಗೊಬ್ಬರ ಇವೆಲ್ಲ ಅಂತರ್ಜಲವನ್ನು ಕಲುಷಿತಗೊಳಿಸುತ್ತವೆ. ನೋಡಿ, ನಾವು ಏನು ಬೆಳೆಯನ್ನು ಬೆಳೆಯಲಿಕ್ಕೆ ಕೃಷಿಯಲ್ಲಿ ರಾಸಾಯನಿಕ ಕೀಟನಾಶಕಗಳನ್ನು ಮತ್ತು ರಾಸಾಯನಿಕ ಗೊಬ್ಬರಗಳನ್ನು ಬಳಸ್ತೀವಿ, ಅದರಿಂದ ಅಂತರ್ಜಲ ಕಲುಷಿತಗೊಳಿಸುತ್ತದೆ ಅಂತ ಹೇಳ್ತಾರೆ ಇಲ್ಲಿ.
ಲೇಖಕಿಯು ಸಿ ಎಸ್ ಸಿ ವರದಿಯಲ್ಲಿ ಓದಿದ ವಿವರ ಯಾವುದು? ಅಂತರ್ಜಲವನ್ನು ಬಳಸುವ ಕೋಲಾ ಕಂಪನಿಗಳು ಪೂರ್ಣವಾಗಿ ನೀರನ್ನು ಶುದ್ಧ ಮಾಡದೇ ಇದ್ದ ಕಾರಣ ಕೀಟನಾಶಕ ತಂಪು ಪಾನೀಯದಲ್ಲಿ ಉಳಿಯಿತು ಎಂಬ ವಿವರವನ್ನು ಲೇಖಕಿಯು ಸಿ ಎಸ್ ಸಿ ವರದಿಯಲ್ಲಿ ಓದಿದರು. ಅಂದರೆ ಆ ಕೋಲಾ ಕಂಪನಿಗಳ ನೀರನ್ನು ಪೂರ್ತಿ ಶುದ್ಧ ಮಾಡೋದಿಲ್ಲ, ಆದ ಕಾರಣ ಅದರಲ್ಲಿ ಆ ಕೀಟನಾಶಕ ಉಳಿಯಿತು ಅನ್ನೋ ವಿವರವನ್ನು ಸಿ ಎಸ್ ಸಿ ವರದಿಯಲ್ಲಿ ಲೇಖಕಿ ಓದಿದರು. ಅನಿವಾಸಿ ಭಾರತೀಯರ ಯಾವ ಮಾತುಗಳನ್ನು ಕೇಳಿದಾಗ ಲೇಖಕಿಗೆ ಕೆಡುಕೆನಿಸುತ್ತಿತ್ತು? ಅವ್ರಿಗೆ ಯಾವಾಗ ಮನಸ್ಸಿಗೆ ತುಂಬ ಕೆಟ್ಟ ಅನ್ನಿಸ್ತದೆ ಯಾರ ಮಾತುಗಳನ್ನು ಕೇಳಿದಾಗ? ಭಾರತದಲ್ಲಿ ಸ್ವಚ್ಛತೆ ಇಲ್ಲ, ವ್ಯವಸ್ಥೆ ಇಲ್ಲ, ಅದಿಲ್ಲ, ಇದಿಲ್ಲ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಎಂದೆಲ್ಲ ದೂರುವುದನ್ನು ಕೇಳಿದಾಗ ಲೇಖಕಿಗೆ ಬಲು ಕೆಡುಕೆನಿಸುತ್ತಿದ್ದು. ನೋಡಿ, ನಮ್ಮವರೇ, ನಮ್ಮ ದೇಶದವರೇ ವಿದೇಶದಲ್ಲಿ ಹೋಗಿ ನೆಲೆಸಿ ನೋಡಿ ನಮ್ಮಲ್ಲಿ ಸ್ವಚ್ಛತೆ ಇಲ್ಲ, ಅದಿಲ್ಲ, ಇದಿಲ್ಲ, ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದಾಗ ಲೇಖಕಿಯ ಮನಸ್ಸಿಗೆ ತುಂಬ ಕೆಡುಕೆನಿಸುತ್ತದೆ. ಇನ್ನು ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸುವ ಪ್ರಶ್ನೆಗಳನ್ನು ಉತ್ತರಗಳನ್ನು ನೋಡೋಣ. ವಿದೇಶಿ ಕಂಪನಿಯ ದಿನಬಳಕೆಯ ವಸ್ತುಗಳನ್ನು ತಿಳಿಸಿ. ನೋಡಿ, ಇದು ಎದಕ್ಕೆ ಬಂತು ಅನ್ನೋದು. ವಿದೇಶಿ ಕಂಪನಿಯ ದಿನಬಳಕೆಯ ವಸ್ತುಗಳನ್ನು ತಿಳಿಸಿ. ಲೇಖಕಿಯ ಬಂಧುಗಳ ಹುಡುಗನೊಬ್ಬನು ಬೆಂಗಳೂರಿನ ಎಂ ಜಿ ರಸ್ತೆಯಲ್ಲಿ ಸುತ್ತಾಡಿಕೊಂಡು ಮನೆಗೆ ಬಂದು, ಅಕ್ಕ, ಎಂ ಜಿ ರಸ್ತೆಯಲ್ಲಿ ಬರೀ ವಿದೇಶಿ ಸಾಮಾನುಗಳು, ಬರೀ ವಿದೇಶಿ ಸಂಸ್ಕೃತಿ ಶೋಕಿ, ಇದರಿಂದ ನಮ್ಮ ದೇಶವು ಹಾಳಾಗಿ ಹೋಗುತ್ತಿದೆ ಎಂದು ಹೇಳುತ್ತಾನೆ. ಇದರಿಂದ ಕೋಪಗೊಂಡ ಲೇಖಕಿಯು, ನೀನು ಉಪಯೋಗಿಸುವ ಸೋಪು, ಟೂತ್ಪೇಸ್ಟ್, ಚಪ್ಪಲಿಗಳು, ಶೋಕೇಸು, ಫ್ರಿಜ್ಜುಗಳು, ಕುಡಿಯುವ ಕೋಲಾಗಳು ಎಲ್ಲವೂ ವಿದೇಶಿ ಕಂಪನಿಯ ದಿನಬಳಕೆಯ ವಸ್ತುಗಳಾಗಿವೆ ಎನ್ನುತ್ತಾರೆ. ಅಂದರೆ ಅಲ್ಲಿ ಬರೀ ಎಂ ಜಿ ಮಾರ್ಕೆಟ್ನಲ್ಲಿ ನೀನು ನೋಡಿ ಬಂದಿದ್ದು ಮಾತ್ರ ವಿದೇಶಿ ಅಲ್ಲ, ನೀನು ದಿನನಿತ್ಯ ಉಪಯೋಗಿಸುವಂಥ ಸೋಪು, ಟೂತ್ಪೇಸ್ಟು, ಚಪ್ಪಲು ಎಲ್ಲ ಕೂಡ ವಿದೇಶಿ ಕಂಪನಿ ದಿನಬಳಕೆಯ ವಸ್ತುಗಳು ಅಂತ ಲೇಖಕಿಯರು ಕೋಪದಿಂದ ಲೇಖಕಿ ಹೇಳ್ತಾರೆ. ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ನಾವು ಹೇಗೆ ಸುಧಾರಿಸಬಹುದು? ನಾವು ಅಂಗಡಿಗೆ ಸಾಮಾನುಗಳನ್ನು ತರಲು ಹೋದಾಗ ಕೈಚೀಲಗಳನ್ನು ತೆಗೆದುಕೊಂಡು ಹೋಗಬೇಕು. ಮನೆಯಲ್ಲಿ, ಕಾರಿನಲ್ಲಿ, ಸ್ಕೂಟರ್ನಲ್ಲಿ ಸದಾ ಕೈಚೀಲಗಳನ್ನು ಇಟ್ಟಿರಬೇಕು. ನಮ್ಮ ಪ್ರಜ್ಞಾಪೂರ್ವಕ ಪ್ರಯತ್ನ, ಒಂದಿಷ್ಟು ಶ್ರಮ, ಇಷ್ಟು ಸಾಕು, ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಬಹಳಷ್ಟು ಸುಧಾರಿಸಬಹುದಾಗಿದೆ. ಅಂದರೆ ನಾವು ಅಂಗಡಿಗೆ ಹೋಗಬೇಕಾದ್ರೆ, ಸಾಮಾನು ತರಲಿಕ್ಕೆ ಹೋಗಬೇಕಾದ್ರೆ ನೆನಪಿನಿಂದ ಕೈಚೀಲಗಳನ್ನು ಇಟ್ಟುಕೊಂಡು ಹೋಗಬೇಕು. ನಾವು ಕಾರ್ನಲ್ಲಿ ಹೋಗಲಿ, ಸ್ಕೂಟರ್ನಲ್ಲಿ ಹೋಗಲಿ, ಸದಾ ಕೈಚೀಲಗಳನ್ನು ಅದರಲ್ಲಿ ಇಟ್ಟಿರಬೇಕು. ಇದರಿಂದ ನಾವು ಸಾಮಾನು ತರಲಿಕ್ಕೆ ಹೋದಾಗ ನಾವು ನಮ್ಮದೇ ಆದ ಒಂದು ಬಟ್ಟೆಯ ಕೈಚೀಲಗಳಿಂದ ಸಾಮಾನುಗಳನ್ನು ತರ್ತೀವಿ. ಇಲ್ಲಾಂದರೆ ಅಂಗಡಿಯವರು ಪ್ಲಾಸ್ಟಿಕ್ ಚೀಲದಲ್ಲಿ ಹಾಕಿ ಕೊಟ್ಬಿಡ್ತಾರೆ, ಯಾಕಂದರೆ ಅವ್ರಿಗೂ ಅನಿವಾರ್ಯ ಆಗ್ತದೆ. ಆದ ಕಾರಣ ಇದರಿಂದ ನಮ್ಮ ಸುತ್ತಮುತ್ತಲಿನ ಪರಿಸರ ಸುಧಾರಿಸ್ತದೆ, ನಾವು ಪ್ಲಾಸ್ಟಿಕ್ಕನ್ನು ಉಪಯೋಗಿಸುವುದನ್ನು ಕಡಿಮೆ ಮಾಡಿದರೆ ಅಂತ ಲೇಖಕಿ ಇಲ್ಲಿ ಹೇಳ್ತಾರೆ. ಯಾವ ಯಾವ ಕಾರಣಕ್ಕಾಗಿ ನಮ್ಮ ದೇಶ ಹಾಳಾಗಿ ಹೋಗುತ್ತಿದೆ ಎಂದು ಲೇಖಕರು ಹೇಳಿದ್ದಾರೆ. ನಾವು ಉಪಯೋಗಿಸುವ ಸೋಪು, ಟೂತ್ಪೇಸ್ಟ್, ಚಪ್ಪಲಿಗಳು, ಕುಡಿಯುವ ಕೋಲಾಗಳು ಎಲ್ಲವೂ ವಿದೇಶಿಯ ಕಂಪನಿಗಳದ್ದು. ನಾವು ನಮ್ಮ ದೇಶದ ವಸ್ತುಗಳನ್ನು ತೆಗೆದುಕೊಳ್ಳದೆ ವಿದೇಶಿ ವಸ್ತುಗಳನ್ನು ತೆಗೆದುಕೊಂಡು ವಿದೇಶಿ ಕಂಪನಿಗಳು ಹುಟ್ಟುವಂತೆ ಮಾಡಿದ್ದೇವೆ. ನಾವು ಮೊದಲು ನಮ್ಮ ದೇಶದ ವಸ್ತುಗಳನ್ನು ತೆಗೆದುಕೊಳ್ಳಬೇಕು. ಬೇರೆಯವರನ್ನು ದೂರುವುದನ್ನೇ ಕೆಲಸ ಮಾಡಿಕೊಂಡಿದ್ದೇವೆ. ಇದರಿಂದ ನಮ್ಮ ದೇಶ ಹಾಳಾಗಿ ಹೋಗುತ್ತಿದೆ. ನೋಡಿ, ಎದರಿಂದ ನಮ್ಮ ದೇಶ ಹಾಳಾಗಿ ಹೋಗುತ್ತಿದೆ ಅನ್ನೋದನ್ನು ಇಲ್ಲಿ ಲೇಖಕರು ಹೇಳ್ತಾರೆ. ವರದಿಯ ಪ್ರಕಾರ ಕೋಲಾದಲ್ಲಿ ಕೀಟನಾಶಕ ಹೇಗೆ ಬಂತು? ಕೃಷಿಯಲ್ಲಿ ಬಳಸುವ ಸ ರಾಸಾಯನಿಕ ಕೀಟನಾಶಕಗಳು, ರಾಸಾಯನಿಕ ಗೊಬ್ಬರ ಇವೆಲ್ಲ ಅಂತರ್ಜಲವನ್ನು ಕಳುಹಿಸಿದ ಕಲುಷಿತಗೊಳಿಸುತ್ತವೆ. ಆಗಬೇಕಿಲ್ಲಿ ತಪ್ಪಾಗಿದೆ. ಕಲುಷಿತ ಕಲುಷಿತಗೊಳಿಸುತ್ತಿವೆ ಕಲುಷಿತಗೊಳಿಸುತ್ತಿವೆ. ಅಂತರ್ಜಲವನ್ನು ಬಹಳ ಬಳಸುವ ಕೋಲಾ ಕಂಪನಿಗಳು ಪೂರ್ಣವಾಗಿ ನೀರನ್ನು ಶುದ್ಧ ಮಾಡದೇ ಇದ್ದ ಕಾರಣ ಕೀಟನಾಶಕ ಕೋಲಾದಲ್ಲಿ ಬಂತು. ಕೀಟನಾಶಕ ಯಾಕೆ ಬಂತು ಅಂತಂದರೆ ಅಂತರ್ಜಲವನ್ನು ಬಳಸುವ ಕೋಲಾ ಕಂಪನಿಗಳು ಪೂರ್ಣವಾಗಿ ನೀರನ್ನು ಶುದ್ಧ ಮಾಡದೇ ಇದ್ದ ಕಾರಣ ಕೀಟನಾಶಕ ಕೋಲಾದಲ್ಲಿ ಬಂದಿತು. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ವಿದೇಶಿ ಸಾಮಾನು, ವಿದೇಶಿ ಸಂಸ್ಕೃತಿಯ ಕುರಿತು ಲೇಖಕಿಯ ಅಭಿಪ್ರಾಯವನ್ನು ಸಂಗ್ರಹಿಸಿ ಬರೆಯಿರಿ ಅಂತಂದಿದ್ದಾರೆ. ನಾವು ಉಪಯೋಗಿಸುವ ಸೋಪು, ಟೂತ್ಪೇಸ್ಟ್, ಚಪ್ಪಲಿಗಳು, ಕುಡಿಯುವ ಕೋಲಾಗಳು ಎಲ್ಲವೂ ವಿದೇಶಿ ಕಂಪನಿಗಳದ್ದು. ನಾವು ನಮ್ಮ ದೇಶದ ವಸ್ತುಗಳನ್ನು ತೆಗೆದುಕೊಳ್ಳದೆ ವಿದೇಶಿ ವಸ್ತುಗಳನ್ನು ತೆಗೆದುಕೊಂಡು ವಿದೇಶಿ ಕಂಪನಿಗಳು ಹುಟ್ಟುವಂತೆ ಮಾಡಿದ್ದೇವೆ. ನಾವು ಮೊದಲು ನಮ್ಮ ದೇಶದ ವಸ್ತುಗಳನ್ನು ತೆಗೆದುಕೊಳ್ಳಬೇಕು. ಬೇರೆಯವರನ್ನು ದೂರುವುದನ್ನೇ ಕೆಲಸ ಮಾಡಿಕೊಂಡಿದ್ದೇವೆ. ಇದರಿಂದ ನಮ್ಮ ದೇಶ ಹಾಳಾಗಿ ಹೋಗುತ್ತಿದೆ. ವಿದೇಶಗಳಲ್ಲಿರುವ ಅನಿವಾಸಿ ಭಾರತೀಯರ ಮನೆಯಲ್ಲಿ ಉಳಿದುಕೊಂಡಾಗ ಭಾರತದಲ್ಲಿ ಸ್ವಚ್ಛತೆ ಇಲ್ಲ, ವ್ಯವಸ್ಥೆ ಇಲ್ಲ, ಅದಿಲ್ಲ, ಇದಿಲ್ಲ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಎಂದು ದೂರುವುದನ್ನು ಕೇಳಿದಾಗ ಲೇಖಕಿಗೆ ಬಲು ಕೆಡುಕೆನಿಸುತ್ತದೆ. ಅದನ್ನೇ ಇಲ್ಲಿ ಹೇಳ್ತಾರೆ ನೋಡಿ. ಆ ದೇಶಗಳ ಸುವ್ಯವಸ್ಥೆ, ಸ್ವಚ್ಛತೆ ಎಲ್ಲವೂ ಅಲ್ಲಿಯದೇ. ಅದರಲ್ಲಿ ಇವರು ಹೆಮ್ಮೆ ಪಡುವುದೇನಿದೆ ಎಂದು ಲೇಖಕಿಗೆ ಅನಿಸುತ್ತದೆ. ವಿದೇಶದಲ್ಲಿನ ಸ್ವಚ್ಛತೆಯ ಬಗ್ಗೆ ಹಾಡಿ ಹೊಗಳುವ ಇವರು ಭಾರತಕ್ಕೆ ಬಂದಾಗ ನಮ್ಮ ಬೀದಿಗಳಲ್ಲಿ ಕಸ ಎಸೆಯಲು ಹಿಂದು ಮುಂದೆ ನೋಡದೆ, ಹಿಂದೂ ಅಲ್ಲ ಅದು ಹಿಂದೂ, ಹಿಂದು ಮುಂದೆ ನೋಡದೆ ಇರುವುದನ್ನು ಗಮನಿಸಿದ್ದೇನೆ ಎಂದು ಲೇಖಕಿ ಹೇಳುತ್ತಾರೆ. ಅಂದರೆ ಅಲ್ಲಿ ಅಷ್ಟು ವ್ಯವಸ್ಥಿತವಾಗಿದೆ, ಸ್ವಚ್ಛವಾಗಿದೆ ಅಂತ ಹೊಗಳುವ ಇವರು ನಮ್ಮ ದೇಶಕ್ಕೆ ಬಂದಾಗ ಇವರು ಕೂಡ ಹಿಂದೆ ಮುಂದೆ ನೋಡದೆ ಕಸ ಎಸಿತಾರೆ ಅಂತ ಲೇಖಕಿ ಬೇಸರದಿಂದ ಹೇಳ್ತಾರೆ. ಹೀಗೆ ಈ ವಿದೇಶಿ ಸಂಸ್ಕೃತಿ ಮತ್ತು ನಮ್ಮ ಸಂಸ್ಕೃತಿಯ ಬಗ್ಗೆ ಕೂಡ ಲೇಖಕಿ ಹೇಳಿದ್ದಾರೆ.
ಏನಾದರೂ ಮಾಡಿ ದೂರಬೇಡಿ ಲೇಖನದಲ್ಲಿರುವ ಪ್ರಮುಖ ಅಂಶಗಳನ್ನು ಪಟ್ಟಿ ಮಾಡಿರಿ. ನಾವು ದಿನನಿತ್ಯ ಬಹಳಷ್ಟು ವಿದೇಶಿ ವಸ್ತುಗಳನ್ನು ಉಪಯೋಗಿಸುತ್ತೇವೆ. ನಾವು ನಮ್ಮ ದೇಶದ ವಸ್ತುಗಳನ್ನು ತೆಗೆದುಕೊಳ್ಳದೆ ವಿದೇಶಿ ವಸ್ತುಗಳನ್ನು ತೆಗೆದುಕೊಂಡು ವಿದೇಶಿ ಕಂಪನಿಗಳು ಹುಟ್ಟುವಂತೆ ಮಾಡಿದ್ದೇವೆ. ನಾವು ಮೊದಲು ನಮ್ಮ ದೇಶದ ವಸ್ತುಗಳನ್ನು ತೆಗೆದುಕೊಳ್ಳಬೇಕು ಮತ್ತು ಬೇರೆಯವರನ್ನು ದೂರುವುದನ್ನು ಕಡಿಮೆ ಮಾಡಬೇಕು. ನಮ್ಮಲ್ಲಿ ಕೆಲವರಿಗೆ ಬೇರೆಯವರನ್ನು ದೂರುವುದೇ ಹವ್ಯಾಸವಾಗಿಬಿಟ್ಟಿದೆ. ನಾವು ಮೊದಲು ಅನುಸರಿಸಿ ಆಮೇಲೆ ಬೇರೆಯವರಿಗೆ ಹೇಳಬೇಕು. ಅಂದರೆ ಮೊದಲು ನಾವು ಪಾಲಿಸಬೇಕು ಅಂತ, ನಂತರ ಬುದ್ಧಿ ಬೇರೆಯವರಿಗೆ ಹೇಳಲಿಕ್ಕೆ ನಮಗೊಂದು ಅಧಿಕಾರ ಬರ್ತದೆ. ನಾವು ಅಂಗಡಿಗೆ ಹೋಗುವಾಗ ಕೈಚೀಲಗಳನ್ನು ತೆಗೆದುಕೊಂಡು ಹೋಗಬೇಕು. ನಮ್ಮ ಪ್ರಜ್ಞಾಪೂರ್ವಕ ಪ್ರಯತ್ನ, ಒಂದಿಷ್ಟು ಶ್ರಮದಿಂದ ನಾವು ಬಹಳಷ್ಟು ಸುಧಾರಣೆಯನ್ನು ಮಾಡಬಹುದಾಗಿದೆ. ಅಂದರೆ ಇದರಿಂದ ಪ್ಲಾಸ್ಟಿಕ್ ಬಳಕೆಯನ್ನು ತಡೆಗಟ್ಟಿ ನಾವು ಪರಿಸರ ಮಾಲಿನ್ಯವನ್ನು ತಡೆಗಟ್ಟಬಹುದಾಗಿದೆ. ವಿದೇಶಗಳಲ್ಲಿರುವ ಅನಿವಾಸಿ ಭಾರತೀಯರು ಭಾರತದಲ್ಲಿ ಸ್ವಚ್ಛತೆ ಇಲ್ಲ, ವ್ಯವಸ್ಥೆ ಇಲ್ಲ, ಅದಿಲ್ಲ, ಇದಿಲ್ಲ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಎನ್ನುತ್ತಾರೆ. ಆ ದೇಶಗಳ ಸುವ್ಯವಸ್ಥೆ, ಸ್ವಚ್ಛತೆ ಎಲ್ಲವೂ ಅಲ್ಲಿಯದೆ. ಅದರಲ್ಲಿ ಇವರು ಹೆಮ್ಮೆ ಪಡುವುದೇನಿದೆ? ನಾವು ನಮ್ಮ ದೇಶದಲ್ಲಿ ಸ್ವಚ್ಛತೆ ಇಲ್ಲ, ವ್ಯವಸ್ಥೆ ಇಲ್ಲ ಎಂದು ದೂರುವುದನ್ನು ಬಿಡಬೇಕು. ಅದಕ್ಕೆ ಮೂಲ ಕಾರಣ ನಾವೇ ಆಗಿದ್ದೇವೆ. ಒಟ್ಟಿನಲ್ಲಿ ಸುಮ್ಮನೆ ದೂರಬೇಡ, ಏನಾದರೂ ಮಾಡು, ಸಮಸ್ಯೆಯ ಭಾಗವಾಗಬೇಡ, ಪರಿಹಾರದ ಹಾದಿಯಲ್ಲಿ ಸಣ್ಣ ಹೆಜ್ಜೆಯನ್ನಾದರೂ ಇಡು. ಅಂದರೆ ಅದಕ್ಕೊಂದು ಪರಿಹಾರವನ್ನು ನಾವು ಕಂಡುಕೊಳ್ಳಬೇಕು. ಅದಕ್ಕೆ ಉದಾಹರಣೆಯಾಗಿ ಚೀಲದ ಉದಾಹರಣೆಯನ್ನು ಕೊಟ್ಟಿದ್ದಾರೆ. ನಾವು ನೆನಪಿನಿಂದ ಒಂದು ಬಟ್ಟೆ ಚೀಲವನ್ನು ಸಾಮಾನು ತರಬೇಕಾದ್ರೆ ಬಟ್ಟೆ ಚೀಲವನ್ನು ಒಯ್ಯಬೇಕು. ಅಂಗಡಿಯಿಂದ ಕೊಡುವಂಥ ಪ್ಲಾಸ್ಟಿಕ್ ಚೀಲಗಳನ್ನು ತೋ ತೆಗೆದುಕೊಳ್ಳಬಾರ್ದು ಮತ್ತು ಕಸವನ್ನು ನಾವು ವ್ಯವಸ್ಥಿತವಾಗಿ ವಿಲೇವಾರಿ ಮಾಡಬೇಕು. ಅಲ್ಲಿ ಇಲ್ಲಿ ಕಸ ಚೆಲ್ಲಬಾರದು ಎಂದು ಲೇಖಕಿ ಈ ಲೇಖನದಲ್ಲಿ ಹೇಳುತ್ತಾರೆ. ಇದು ಈ ಒಂದು ಲೇಖನದಲ್ಲಿ ಬರುವಂತಹ ಮುಖ್ಯ ಅಂಶಗಳು. ಈಗ ಸಂದರ್ಭದೊಡನೆ ವಿವರಿಸಿರಿ ನೋಡೋಣ. ನಮ್ಮ ದೇಶ ಹಾಳಾಗಿ ಹೋಗ್ತಾ ಇದೆ. ನೋಡಿ, ಆಯ್ಕೆಯಲ್ಲಿ ಈ ಮಾತನ್ನು ಶ್ರೀಮತಿ ನೇಮಿಚಂದ್ರ ಅವರು ಬರೆದಿರುವ ಬದುಕು ಬದಲಿಸಬಹುದು ಎಂಬ ಕೃತಿಯಿಂದ ಆಯ್ದ ಏನಾದರೂ ಮಾಡಿ ದೂರಬೇಡಿ ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಲೇಖಕಿಯ ಮನೆಗೆ ಊರಿನಿಂದ ಬಂದ ನೆಂಟರ ಹುಡುಗನೊಬ್ಬ ಬೆಂಗಳೂರಿನ ಎಂ ಜಿ ರಸ್ತೆ ಪೂರಾ ಸುತ್ತಿ ಬಂದು, ಅಕ್ಕ ಬರೀ ವಿದೇಶಿ ಅಂಗಡಿ ಸಾಮಾನು, ವಿದೇಶಿ ಸಂಸ್ಕೃತಿ ಶೋಕಿ, ನಮ್ಮ ದೇಶ ಹಾಳಾಗಿ ಹೋಗ್ತಾ ಇದೆ ಎನ್ನುತ್ತಾನೆ. ಇದರ ಸ್ವಾರಸ್ಯ ಏನು? ವಿದೇಶಿ ಸಾಮಾನುಗಳ ಮೋಹ ನಮ್ಮನ್ನು ಎಷ್ಟು ಆವರಿಸಿದೆ ಹಾಗೂ ನಾವು ಎಷ್ಟೊಂದು ವಿದೇಶಿ ಸಾಮಾನುಗಳ ಮೇಲೆ ಅವಲಂಬಿತವಾಗಿದ್ದೇವೆ ಎಂಬುದು ಇಲ್ಲಿನ ಸ್ವಾರಸ್ಯವಾಗಿದೆ. ಅಂದರೆ ನಮಗೆ ವಿದೇಶಿ ಸಾಮಾನುಗಳನ್ನು ಕೊಳ್ಳಬೇಕು, ಅವನ್ನು ಬಳಸಬೇಕು ಅನ್ನುವಂತಹ ಒಂದು ಮೋಹ ಇದೆ. ಮತ್ತು ದಿನನಿತ್ಯ ನಾವು ಸಾಕಷ್ಟು ವಿದೇಶಿ ಸಾಮಾನುಗಳನ್ನೇ ಬಳಸ್ತಾ ಇದ್ದೇವೆ, ಅವುಗಳ ಮೇಲೆ ಅವಲಂಬಿತವಾಗಿದ್ದೇವೆ ಅನ್ನುವುದು ಇಲ್ಲಿನ ಸ್ವಾರಸ್ಯವಾಗಿದೆ.
ಇನ್ನು ಎರಡನೇ ಸಂದರ್ಭ ಸ್ವಾರಸ್ಯ ನೋಡಿ. ಸುಮ್ಮನೆ ದೂರಬೇಡಿ, ಏನಾದರೂ ಮಾಡಿ. ನೋಡಿ, ಆಯ್ಕೆ. ಈ ಮಾತನ್ನು ಶ್ರೀಮತಿ ನೇಮಿಚಂದ್ರ ಅವರು ಬರೆದಿರುವ ಬದುಕು ಬದಲಿಸಬಹುದು ಎಂಬ ಕೃತಿಯಿಂದ ಆಯ್ದ ಏನಾದರೂ ಮಾಡಿ ದೂರಬೇಡಿ ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ ಯಾವಾಗ? ಲೇಖಕ ವಿದೇಶಿ ಯಾತ್ರೆಗಳ ಸಮಯದಲ್ಲಿ ಅನಿವಾಸಿ ಭಾರತೀಯರ ಮನೆಯಲ್ಲಿ ಉಳಿದುಕೊಂಡಾಗ. ನೋಡಿ, ಲೇಖಕಿಯು ವಿದೇಶಗಳಲ್ಲಿ ಯಾತ್ರೆ ಮಾಡುವಾಗ, ಪ್ರವಾಸ ಮಾಡುವಾಗ ಅಲ್ಲಿನ ಅನಿವಾಸಿ ಭಾರತೀಯರ ಮನೆಯಲ್ಲಿ ಉಳಿದುಕೊಳ್ತಾ ಇದ್ರು. ಹಾಗೆ ಉಳಿದುಕೊಂಡಾಗ ಅವರಲ್ಲಿ ಕೆಲವರು ಭಾರತದಲ್ಲಿ ಸ್ವಚ್ಛತೆ ಇಲ್ಲ, ವ್ಯವಸ್ಥೆ ಇಲ್ಲ, ಅದಿಲ್ಲ, ಇದಿಲ್ಲ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಎಂದೆಲ್ಲ ದೂರುವುದನ್ನು ನೋಡಿ ಮೇಲಿನ ಮಾತನ್ನು ಹೇಳುತ್ತಾರೆ. ಇದರ ಸ್ವಾರಸ್ಯ ಏನು? ನಮ್ಮ ದೇಶದಲ್ಲಿ ಸ್ವಚ್ಛತೆ ಇರದಿದ್ದರೆ, ವ್ಯವಸ್ಥೆ ಚೆನ್ನಾಗಿಲ್ಲದಿದ್ದರೆ ಅದಕ್ಕೆ ಕಾರಣ ನಾವಾಗಿದ್ದೇವೆ. ಆದ್ದರಿಂದ ಸುಮ್ಮನೆ ದೂರುವುದನ್ನು ಬಿಟ್ಟು ಅದನ್ನು ಸುಧಾರಿಸಲು ಏನಾದರೂ ಮಾಡಬೇಕು ಎಂದು ಲೇಖಕಿ ಹೇಳುತ್ತಾರೆ. ಅಂದರೆ ನಮ್ಮ ದೇಶದಲ್ಲಿ ವ್ಯವಸ್ಥೆ ಚೆನ್ನಾಗಿಲ್ಲ, ಸ್ವಚ್ಛತೆ ಚೆನ್ನಾಗಿಲ್ಲ ಅಂದಕ್ಕೆ ಅದಕ್ಕೆ ಯಾರು ಕಾರಣರು? ಸ್ವತಃ ನಾವೇ ಕಾರಣರು ಅಂತ. ಅದನ್ನು ಪರಿಹಾರ ಮಾಡುವ ನಿಟ್ಟಿನಲ್ಲಿ ಅದನ್ನು ಸುಧಾರಿಸಲು ನಾವೇ ಏನಾದರೂ ಮಾಡಬೇಕು ಅಂತ. ಇನ್ನು ಮೂರನೇ ಸಂದರ್ಭ ಸ್ವಾರಸ್ಯ ನೋಡಿ. ಕೀಟನಾಶಕ ತಂಪು ಪಾನೀಯದಲ್ಲಿ ಉಳಿಯಿತು. ಆಯ್ಕೆ. ಈ ಮಾತನ್ನು ಶ್ರೀಮತಿ ನೇಮಿಚಂದ್ರ ಅವರು ಬರೆದಿರುವ ಬದುಕು ಬದಲಿಸಬಹುದು ಎಂಬ ಕೃತಿಯಿಂದ ಆಯ್ದ ಏನಾದರೂ ಮಾಡಿ ದೂರಬೇಡಿ ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ ಏನು? ಕೋಲಾದಲ್ಲಿ ಕೀಟನಾಶಕ ಹೇಗೆ ಬಂತು ಎಂದು ಲೇಖಕಿಯ ಗೆಳತಿಯು ಕೇಳಿದಾಗ, ಗೆಳತಿಯೇ ಆಗೈತದು, ಗೆಳತಿಯು ಕೇಳಿದಾಗ ಉತ್ತರಿಸುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಕೋಲಾದಲ್ಲಿ ಕೀಟನಾಶಕ ಹೇಗೆ ಬಂತು ಅಂತ ಗೆಳತಿ ಕೇಳ್ತಾಳೆ. ಅದನ್ನು ಉತ್ತರಿಸುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಇಲ್ಲಿ ನೋಡಿ, ಅಂತರ್ಜಲವನ್ನು ಬಳಸುವ ಕೋಲಾ ಕಂಪನಿಗಳು ಪೂರ್ಣವಾಗಿ ನೀರನ್ನು ಶುದ್ಧ ಮಾಡದೆ ಇದ್ದ ಕಾರಣ ಕೀಟನಾಶಕ ತಂಪು ಪಾನೀಯದಲ್ಲಿ ಉಳಿಯಿತು ಎಂಬ ವಿವರವನ್ನು ಲೇಖಕಿಯು ಸಿ ಎಸ್ ಸಿ ವರದಿಯಲ್ಲಿ ಓದ್ತಾರೆ. ಅದನ್ನೇ ಅವರು ತಮ್ಮ ಗೆಳತಿಗೆ ಹೇಳ್ತಾರೆ. ಅದು ನೆನಪಾಗ್ತದೆ ಅವರಿಗೆ, ಸಿ ಎಸ್ ಸಿ ವರದಿಯಲ್ಲಿ ಓದಿದಂಥ ಒಂದು ಅಂಶ. ಅಂತರ್ಜಲವನ್ನು ಬಳಸುವ ಕೋಲಾ ಕಂಪನಿಗಳು ಪೂರ್ಣವಾಗಿ ನೀರನ್ನು ಶುದ್ಧ ಮಾಡೋದಿಲ್ಲ, ಹೀಗಾಗಿ ಆ ಕೀಟನಾಶಕ ತಂಪು ಪಾನೀಯದಲ್ಲಿ ಉಳಿಯಿತು ಅನ್ನುವಂಥ ವಿವರವನ್ನು ಅವರು ಓದಿದ್ರು. ಇನ್ನು ನಾಲ್ಕನೇ ಸಂದರ್ಭ ಸ್ವಾರಸ್ಯ ನೋಡಿ. ಅದಿಲ್ಲ ಇದಿಲ್ಲ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಆಯ್ಕೆ ಈ ಮಾತನ್ನು ಶ್ರೀಮತಿ ನೇಮಿಚಂದ್ರ ಅವರು ಬರೆದಿರುವ ಬದುಕು ಬದಲಿಸಬಹುದು ಎಂಬ ಕೃತಿಯಿಂದ ಆಯ್ದ ಏನಾದರೂ ಮಾಡಿ ದೂರಬೇಡಿ ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ಲೇಖಕಿಯು ವಿದೇಶ ಯಾತ್ರೆಗಳ ಸಮಯದಲ್ಲಿ ಅಲ್ಲಿನ ಅನಿವಾಸಿ ಭಾರತೀಯರ ಮನೆಯಲ್ಲಿ ಉಳಿದುಕೊಂಡಾಗ ಭಾರತದಲ್ಲಿ ಅದಿಲ್ಲ ಇದಿಲ್ಲ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಎಂದು ಹೇಳುತ್ತಾರೆ. ಇದರ ಸ್ವಾರಸ್ಯ ಏನು? ಇದು ಅನಿವಾಸಿ ಭಾರತೀಯರ ಮನಸ್ಥಿತಿಯನ್ನು ತೋರಿಸ್ತದೆ. ಅಂದರೆ ಅವರು ಬೇರೆದನ್ನೇ ಅಲ್ಲಿ ಚೆನ್ನಾಗಿದೆ ಅಂತ ಒಪ್ಕೊಳ್ತಾರೆ, ನಮ್ಮಲ್ಲಿ ಅದನ್ನು ಟೀಕೆ ಮಾಡ್ತಾರೆ ಅಂತ. ಅದು ಅವರ ಮನಸ್ಥಿತಿಯನ್ನು, ಕೆಟ್ಟ ಮನಸ್ಥಿತಿಯನ್ನು ತೋರಿಸ್ತದೆ. ಭಾರತದಲ್ಲಿನ ಅವ್ಯವಸ್ಥೆಗೆ ಅವರೂ ಕೂಡ ಕಾರಣವಾಗಿದ್ದಾರೆ. ಅಂದರೆ ಇಲ್ಲಿ ಬಂದಾಗ ಅವರು ಕೂಡ ಇಲ್ಲಿ ಹೇಗೆ ಕಸ ಚೆಲ್ತಾರೋ ತಾವು ಕೂಡ ಕಸ ಚೆಲ್ತಾರೆ.
ಹೀಗೆ ಅವರು ಕೂಡ ಈ ಅವ್ಯವಸ್ಥೆಗೆ ಕಾರಣರಾಗಿದ್ದಾರೆ ಅಂತ ಲೇಖಕಿ ವಿವರಿಸ್ತಾರೆ. ಇನ್ನು ನೋಡಿ, ಭಾಷಾಭ್ಯಾಸದಲ್ಲಿ ಕೆಳಗಿನ ಅನ್ಯ ದೇಶೀಯ ಪದಗಳಿಗೆ, ಅಂದರೆ ವಿದೇಶದಿಂದ ಎರವಲು ಪಡೆದಂಥ ಬೇರೆ ಭಾಷೆ ಪದಗಳಿಗೆ ಕನ್ನಡದ ಅರ್ಥ ಬರೆಯಿರಿ ಎಂದಿದ್ದಾರೆ. ಇನಾಮು, ಇನಾಮು ಅಂತಂದರೆ ಅದಕ್ಕೆ ಕನ್ನಡದ ಅರ್ಥ ಬಹುಮಾನ. ಫೋನ್ ದೂರವಾಣಿ, ಬ್ಯಾಗ್ ಚೀಲ. ಇನ್ನು ಕೆದ ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ ಎಂದರೆ ದೂರಬೇಡಿ. ನೋಡಿ, ನಿಮ್ಮಲ್ಲಿ ತಪ್ಪು ಇಟ್ಟುಕೊಂಡು ಬೇರೆಯವರನ್ನು ದೂರಬೇಡಿ. ನೋಡಿ, ನಿಮ್ಮಲ್ಲೇ ತಪ್ಪು ಇರ್ತದೆ, ಮತ್ತೆ ನಾವು ಬೇರೆಯವರನ್ನು ದೂರ್ತೀವಿ. ಇನ್ನು ಆಹ್ವಾನ, ಎರಡನೇ ಪದ ಆಹ್ವಾನ. ಆಹ್ವಾನವಿಲ್ಲದ ಕಡೆಗೆ ಹೋದರೆ ಮರ್ಯಾದೆ ಇರುವುದಿಲ್ಲ. ಯಾವಾಗಲೂ ಆಹ್ವಾನ ಇಲ್ಲದೆ ಬೇರೆ ಕಡೆ ಹೋಗಬಾರ್ದು ಅಂತ. ಇನ್ನು ಮೂರನೇ ಪದ ಕ್ರಾಂತಿ. ಭಾರತಕ್ಕೆ ಸ್ವಾತಂತ್ರ್ಯ ದೊರೆಯಬೇಕಾದರೆ ಅನೇಕ ಕ್ರಾಂತಿಗಳು ನಡೆದವು. ಹೋರಾಟ, ಅನ್ಯಾಯದ ವಿರುದ್ಧ ನಾವೆಲ್ಲ ಹೋರಾಟ ನಡೆಸ ನಡೆಸಬೇಕು. ಕರಪತ್ರ ಅಂದರೆ ಪ್ಯಾಂಪ್ಲೆಟ್ ಹಂಚೋದು ನಿಮ್ಗೆ ಗೊತ್ತಿರಬೇಕು. ಶಾಲೆಯಲ್ಲಿನ ಸಮಾರಂಭ ಸಮಾರಂಭದ ಬಗ್ಗೆ ವಿದ್ಯಾರ್ಥಿಗಳು ಕರಪತ್ರಗಳನ್ನು ಹಂಚಿದರು. ನೋಡಿ, ಇದುವರೆಗೆ ಪಾಠದ ಎಲ್ಲ ಪ್ರಶ್ನ ಪ್ರಶ್ನೋತ್ತರಗಳನ್ನು, ಸಂದರ್ಭ ಸ್ವಾರಸ್ಯ, ಭಾಷಾಭ್ಯಾಸ ಎಲ್ಲವನ್ನು ನೋಡಿದೆವು. ಇದೇ ರೀತಿ ನಿಮ್ಮ ಎಲ್ಲ ಪಾಠ ಪದ್ಯಗಳನ್ನು ಮಾಡ್ತಾ ಇದ್ದು ನಮ್ಮ ಚಾನಲ್ ತಪ್ಪದೇ ನೋಡಿ, ನಿಮ್ಮ ಗೆಳೆಯರಿಗೂ ಕೂಡ ತಿಳಿಸಿ, ವಿಡಿಯೋಗಳನ್ನು ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ.